Hi, hello, welcome and welcome back to our YouTube channel.
ಇವತ್ತು ಸಂಡೇ. ಇವತ್ತು ನಮ್ಮ ಮನೇಲಿ ಅಜ್ಜಿ. ಇವತ್ತು ಅಜ್ಜಿ ಅಂದರೆ ಹೊಸ್ಲಿಗೆಲ್ಲ ಹೂಗಿಟ್ಟು ಕಡೆಗೆ ದೋಸೆ ಎಲ್ಲ ಮಾಡಿ ಇದು ಮಾಡ್ತು.
ಹೊಸ್ಲಿಗೆ ಹೂವು ಹಾಕಿ ದೋಸೆ ಇಟ್ಟು ಹೊಸ್ಲು ಪೂಜೆ.
ಸಣ್ಣ ಕಿಪ್ಪತ್ತಿ ಲಾಯ್ಕತ್ತೈತ ಕಾಯ್ತೈತ ಇವತ್ತು ಅಜ್ಜಿ ಅಜ್ಜಿ ಅನ್ಕೊಂಡು. ಅದು ಅಜ್ಜಿ ಬ್ಲಾಗ್ ಬೇರೆ ಇದ್ರ ಬತ್ತ. ಇದು ನಮ್ಮ Kundapura ಹೋಗ್ತಿತ್ತ. ಮೊನ್ನೆ ಒಂದು ರಗಳಿ ಮಾಡ್ಕೊಂಡಿತ್ತ ಮಣಿಪಾಲ್ದಾಗೆ ಮಾಮ್ಸ್ ಪ್ರೋ ಅನ್ಕೊಂಡು ಒಂದು ಪೌಡ್ರ್ ಕೊಟ್ಟಿದ್ರು. ನಾನು ಎಂತ ಮಾಡಿದೆ, ಅದನ್ನು ತಗೊಂಡ್ಲಿಲ್ಲ.
ಹ್ಮ್
ಅಲ್ಲಿ ಇಲ್ಲಿ Kundapura ಸಿಕ್ಕ ತನಕ ಬಂದೆ. ಕಡಿಕ ಅಂತ ಎಲ್ಲೆಲ್ಲೂ ಆ ಪೌಡ್ರ್ ಸಿಗ್ತಿಲ್ಲ ನಂಗೆ. ಕೈ ಉಡುಪಿಗೆ ಹೋಗಕ್ಕೆ ದೂರ ಆಯ್ತು. ಅದಕ್ಕೆ ಆಲ್ಟರ್ನೇಟ್ ಯಾವ್ದಿತ್ತು ತಗೊಂಡು ಡಾಕ್ಟರ್ ಹತ್ರ ಸಜೆಷನ್ ತಗೊಂಡು ಈಗ ತಗೊಂಬಂದು ಹೊರಟಿತ್ತು. ಈಗ ಅದಕ್ಕೆ ಯಾವ್ದೆಂತ ಹೇಳ್ತಾರೆ ಅದಲ್ಲೇ ತಗೊಂಡು ಪಟ್ಟನ್ ಇಲ್ದಿರಿ ಈ ಥರ ಆತಷ್ಟೆ. ಅಪ್ಪ ಹಂಗಾರೆ ಅಪ್ಪ ಶಾಲೆ ಇವತ್ತು ನಿಂಗೆ ಎಂತಕ್ಕೆ
ಹ್ಮ್ ಅಷ್ಟು ಆಟ ಸಾಮಾನು ಕಾಣಿ.
ಅವ್ನು ಆಟ ಸಾಮಾನು ಕಲೆಕ್ಷನ್ ಕಾಣಿ. ಎಂತ ಇದೆಲ್ಲ ಕಾಮ ತೋರ್ಸ್ಕೊ, ಎಂತೆಲ್ಲ ಇತ್ತು ಕಾಮ ತೋರ್ಸ್ ನಂಗೆ, ತೋರ್ಸ ಎಂತೆಲ್ಲ ಇತ್ತು ಕಂಬ, ಎಂತದು
ಬೇರೆ ಟ್ರಕ್ ಎಲ್ಲ ತೋರ್ಸ.
ಆಟ ಸಾಮಾನ?
ಇತ್ಲೆ ಬಂದು ತೋರ್ಸ.
ಏ ಇಲ್ಲಿ ಕಾಣಿಲ್ಲ, ಒಂದು ಗಳಿಗೆ ಚಲ್ಲಪಿಲ್ಲಿ ಮಾಡಿ ಬಿಟ್ಟೆ. ಹ್ಞೂ ದೂರ ಹೊಟ್ಟದು. ಹಾ
ಅಜ್ಜಿಗೆ
ಅಜ್ಜಿ
ಅಜ್ಜಿ ಚೌತಿ
ಎಲ್ಲ ಮುಗಿಸಿ ಹೋಗ್ದಾ? ಅತ್ತು ನೀ ಬತ್ತೀಯಾ? ಹಾ ಅಜ್ಜಿ ಬತ್ತೀಯಾ? ಕಡಿ ಬಾ. ಹಾ ಅಪ್ಪ ಹ್ಞೂ
ರೆಡಿ ಆಗುವ
ಇನ್ನೆಂತ ರೆಡಿ ಆಗುದು?
ರೆಡಿ ಆಯ್ತಾನ.
ರೆಡಿ ಆಯ್ತು, ಈಗ ಹೊರಡೋದಷ್ಟೇ.
ನಾನೇ ಎಡಿಟ್ ಮಾಡೋದು, ನಂಗೆ ಗೊತ್ತಿಲ್ಲ.
ಹೌದಾ? ಎಲ್ಲಿ ಬಂತ ಈಗ?
ಒಂದ್ ಬದಿ ಕೆಲಸ ಇದ್ದಿತ್ತು, ಅದನ್ನ ಮುಗಿಸಿ ಈಗ ತಿಂಡಿ ತಿನ್ಬಂದು ಹಸು ಆತಿತ್ತ.
ಈಗ ದ್ವಾರಕಕ್ಕೆ
ಹನ್ನೆರಡುವರೆ ಆಯ್ತು.
ಊಟ ಟೈಮಿಗೆ ಬಂದ್ಕೊಂಡ ತಿಂಡಿ ಕೇಂದಿದ್ದ. ಕಡಿ ಫಸ್ಟಿಗೆ ಕೊಟ್ಟೆ ಕಡ್ಬಾರ್ದಲ್ಲ, ಕಡೆಗೆ ಗೀರೈಸಿತ್ತು ನೆನಪಾಯ್ತಕ. ಕಡಿ ಕರ್ಕೊಂಡ ಗೀರೈಸಿತ್ತ ಕೇಂದಿದ್ದ. ಇದೇ Kundapura ಬರ್ಕೆ ಇದ್ದ, ಅಲ್ಲಿ ಒಂದ್ ಬದಿ ಹೋಯ್ತು, ಸುಮಾರು ಲೇಟ್ ಆಯ್ತು.
ಟೈಮ್ ಒಂದಾಯ್ತು, ಹನ್ನೆರಡುವರೆ.
ಹತ್ತು ಹನ್ನೊಂದು ಗಂಟೆ ಬಿಟ್ಟಿದ್ದ, ಈಗ ಗಂಟೆ ಒಂದಾಯ್ತು. ಎರಡು ಅವರ್ ನಾವು ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಈ ಮತ್ತೆ ರಾಧಾ ಮೆಡಿಕಲ್
ಮತ್ತೆ ಹಸು ಆತಿಲ್ಲ
ಹೊತ್ತು ತಿಂಡಿ ತಿಂತಾರೆ ಊಟ ಟೈಮಿಗೆ.
ಹಂಗಾರೆ ಊಟ.
ಜನ ಗೀರೈಸ್ ಬಂತು, ಮುಖದಲ್ಲಿ ನೆಗೆಯು ಬಂತು. ಹೇಗಿದೆ ನಂದು ಪಾವ್ ಭಾಜಿ ಬಂತು ಈಗ. ಮೈದಾ
ಮಧ್ಯಾಹ್ನ ಊಟದ ಟೈಮಿಗೆ ಪಾವ್ ಭಾಜಿ ತಿಂಬುದಾ? ಹ
ಊಟ ದಿನ ಮಾಡತ್ತೆ, ಮನೆ ಮಾಡತ್ತೆ.
ಹೌದು, ಅದಕ್ಕೆ ನಾನು ಗೀ ರೈಸ್ ತಕೊಳೋದು. ಇಲ್ದಿರ್ ಬೇರೆ ಎಂತಾರ ಆಪ್ಷನ್ ತಕಂತ ಇದೆ. ಲೈಕಿತ್ತಾ ಗೀ ರೈಸ್ ಅಷ್ಟೇ ಒಳ್ಳೆ ಇತ್ತು. ಜ್ಯೂಸ್ ಆರ್ಡರ್ ಮಾಡಿತ್ತು, ಲೆಮನ್ ಲೆಮನ್ ಜ್ಯೂಸ್ ಅಲ್ಲ.
ಹ್ಞೂ
ಒಂದು ಎಂತದೋ ಕಾವು.
ಎಂತೋ ಕಾಮ ಅಂತ ಎಂತೋ ತಕಂಬ ಆಯ್ತು, ಅದೆಂತೋ ತಕಂತ ಹಿಂಗೆ ಆಗ್ಬೋದು ಬಂದ್ರೆ. ಲಾಯ್ಕ್ ಮಾಡಿ ಆಟಾಡ್ತಿದ್ದೆ ಮಧ್ಯಾಹ್ನತಿ.
ಜಸ್ಟ್ ಮನೆಗೆ ಬಂದು
ಮನೆಗೆ ಬಂತು, ನಮ್ಮನೆ ಹೋಗಿ ಮಾಡ್ಕೊ ಅಂತ ಕಡೆ ವಾಪಸ್ ಇವ್ರ ಮನೆಗೆ ಬಂತು. ಅಂದರೆ ಲೇಟ್ ಆಯ್ತಾ Kundapura ದಾಗೆ, ಕಡೆ ಮತ್ತೆ ಹಂಗೆ ಟೈಮ್ ಆಯ್ತಲ್ಲ, ಮೂರು ಗಂಟೆ ಚಾಗಿ ಕುಡ್ಕೊಂಡು ಮನೆಗೆ ವಾಪ ಅಂದೇಳಿ ಅದೇ ಊಟ ಮಾಡ್ಕೊಂಡು.
ಊಟ ಮಾಡೋದಿಲ್ಲ. ಮೀನು, ಬಂಗಡಿ ಮೀನು ಸಾರು.
ಹೌದಾ,
ಹ್ಞೂ,
ಊಟ ಮಾಡಿ ಚಾ ಕುಡ್ಕೊಂಡು ಇಲ್ಲಿಂದ ಹೊರಡೋದು. ಮತ್ತು ಕ ಮನೆಗೆ ಬೆಳಗ್ಗೆನೇ ಫೋನ್ ಮಾಡಿ ಹೇಳಿದೆ ಬೆಳಿಗ್ಗೆ ಬರ್ತೀಯ ಅನ್ಕೊಂಡು. ಅದೇ ಹೇಳಲ್ಲ ಪೌಡರ್ ಒಂದು ಸಿಕ್ಕಲ್ಲ ಅಂತ, ಕಡೆ ಅದನ್ನು ತಗೊ ಬಂತು ಈಗ ಕಾಮ ತೋರ್ಸು.
ಪೌಡ್ರ್ ತಕೊಂಡು
ಹ್ಞೂ ಕಡೆಗೆ ಒಂದು ಸ್ವಲ್ಪ ಕೇಂಡ್ಕೊಂಡು ಯಾವುದು ಒಳ್ಳೆ ಇತ್ತು ಅಂದೇಳಿ ಇದನ್ನು ತಗೊ ಬಂತು. ಅದೇ ಒಂದು ಮಾಡೋದು ಮಿಸ್ಟೇಕ್ ಅಲ್ಲಿ ತಗೊಂಡಿಲ್ಲ, ಅದೇ ಒಂದು ಇದೆ ಅಷ್ಟೇ. ಒಂದು ಜನ ಆಗ ಬಂದರು ಕೂಡ ಮನೆ ಕಂಡು ಫುಲ್ ಸುಸ್ತು ಉಂಡದ್ದು ಸೈ ಫುಲ್ ಚಾರ್ಜ್ ಹೊಡ್ಕೊಂಡು ಹೊಡ್ತಾ ಅಲ್ಲಿ ಕಂಡ್ರೆ ಅಕ್ಕ ತಿಂಡಿ ಮಾಡ್ತಿದ್ರ, ತಿನ್ಕಂಡಪ್ಪ ನಂಗೆ ಗೊತ್ತಿಲ್ಲ ತಿಂದು
ಎಂತ ತಿಂಡಿ ಮಾಡ್ತಿದ್ದವಳು? ಎಂತ ಮಾಡ್ತಿತ್ತು?
ಕಾಂಬ ಅದು ಬಂದ್ರ ಮೇಲೆ ಒಂದು ಹೆಸರಿಟ್ಟು ನಾಮಕರಣ ಮಾಡಿ ಹೊಡು, ಅದಕ್ಕೆ ತಿನ್ಕಂಡಪ್ಪ ಅಂತ ಕೂರ್ಸ್ಕೊಂಡಿದ್ದೆ ಅವನು. ಇಷ್ಟು ಸತಿ ಸಂಡೇ ಎಲ್ಲ ಬಂದರೆ ಆಯ್ತು, ಇಷ್ಟೊತ್ತಿಗೆಲ್ಲ ಬೀಚ್ ನಡಿ,
ಹ್ಞೂ, ಬೀಚಿಗೆ ಹೋಗಿ ಎಷ್ಟು ಟೈಮ್ ಆಯ್ತಲ್ಲ?
ಬೀಚ್ Kundapura ಎಲ್ಲ ಬರ್ತಿತ್ತು. ಪ್ರೆಗ್ನೆಂಟ್ ಆದ್ಮೇಲೆ ಇತ್ತ ಎಲ್ಲ ಬಂದು
ಬೀಚ್ ಬದಿ ಬೀಚ್ ಬದಿ ಬದಿ ಸುಮಾರು ಟೈಮ್ ಆಯ್ತಲ್ಲ.
ಸುಮಾರು ಟೈಮ್ ಆಯ್ತು ಬೀಚ್ ಹೋಗಿ. ಅಂದರೆ ಮಳೆಗಾಲ ಬಂತಲ್ಲ, ಇಲ್ದಿರ ಒಂದು ರೌಂಡಾರು ಹೋಗಿ ಬರ್ತಿತ್ತು. ಇನ್ನು ನೆಕ್ಸ್ಟ್ ಮಗಿನ ಹೊಟ್ಟಿಗೆ ಹೋಗಿ ಹೋಗಿ.
ಅಲ್ದಿರೋ. ಹ್ಞೂ, ಫೋಟೋ ಶೂಟಿಗೆ.
ಹ್ಞೂ ಒಂದು ಅದೊಂದು ಬಾಕಿ ಇತ್ತಲ್ಲ ಫೋಟೋಶೂಟ್.
ಹ್ಞೂ, ಎಗ್ ಸಮೋಸ ಮಾಡ್ತಿದ್ಲ, ಅದನ್ನು ತಿನ್ಕೊ ಹಾಬ್ದು ಈಗ. ಎಗ್ ಸಮೋಸಕ್ಕೆ ರೆಡಿ ಆತಿತ್ತೇನ? ಸಮೋಸ ಆತಿತ್ತ.
ನಿಮ್ಮ ಮನೆ ಯಾರು ಬಾಣಲಿಲ್ಲ.
ಸಮೋಸ ಶೇಪ್ ಬರ್ಲ್ಯಾ?
ಸಮೋಸ ಶೇಪ್ ಬರಲಿಲ್ಲ.
ಫೈನಲ್ ರೆಡಿ ಆಯ್ತು.
ಹೆಸರೆಂತ? ಸಮೋಸ ನಾನೇ ಹೆಸರಿಟ್ಟದ್ದು. ಎಗ್ ಹಾಕ್ದಾಳಲ್ಲ ಅದಕ್ಕೆ.
ಎಗ್ ಮೋಮೋಸ್ ಅಂದರು.
Egg momos, egg fried momos.
ಹಾಂ, ಫ್ರೈಡ್ ಮೋಮೋಸ್
ಪೂಜಾ
ಸಾಕತ್ತಾಯ್ತು. ನಾನು ಒಂದು ಸ್ವಲ್ಪ ಸಾಸ್ ಇದೆ, ಇನ್ನೂ ಸಾಕಾಗತ್ತಿತ್ತು.
ಫೋನ್ ಮಾಡುವಷ್ಟರಲ್ಲಿ ನೀವಿಬ್ರು ಬಂದಾಯ್. ಅಂಗಡಿಗೆ ಹೋಗಿ ಪುಗ್ಗಿ ತಕವೇಂದ.
ಹ್ಞೂ ಎಗ್ ಫ್ರೈಡ್ ಮೋಮೋಸ್ ಕರೆಕ್ಟ್ ಆಯ್ತು.
ಹ್ಞೂ, ಎಲ್ಲ ಮಾಡೋಕಿನ್ ಮಾಡೋಕಿನ್ ಮುಂಚೆ ಹೆಸರಿಟ್ರೆ ನಾವು egg egg ಹೆಸರಿಟ್ಟಿತ್ತು ನಾವು egg fried momos.
Chilli sauce fried momo.
Chilli sauce ಲೈಕತ್ತ.
ಹ್ಞೂ ಹೇಳ್ತೀನಿ.
ಟೊಮೆಟೊ ಸಾಸ್ ಬೆಸ್ಟ್ ಬೇಕು. ಹೌದು,
ಹ್ಮ್ ಸಾಸು ಲೈಕತ್ತಲ್ಲ.
ಆದಷ್ಟು ಹೊರ ತಿಂಬುಗಿಂತ ಈ ಥರ ಬೇಕನ್ಸು ಮನೆಗೆ ಮಾಡ್ಕೊತೀನಿ, ಹೆಲ್ತ್ ಹಾಳಾಗ್ತದೆ. ಈಗ ಮನೆಗೆ ಹೊರಡ್ತೀಗ.
ಹಾ, ಅಲ್ಲೆಂತ ಸಮಸ್ಯೆ ಅದು ಇದು ಅನ್ಸತ್ತ, ಗೋಬಿಗೆ ಹಾಕ್ತಾರಲ್ಲ ಚಿಲ್ಲಿ ಸಾಸ್.
ಹಾಗೆ ನಮ್ಮ ಅಕ್ಕಂಗೂ ಪಾರ್ಸಲ್ ತಗೊಂಡು. ಏ ಎಂತಾಯ್ತು ಅದ್ರಾಗೆ
ಇದರಲ್ಲಿ ಎಗ್ ಫ್ರೈ ಇದು ಮೋಮೋಸ್.
ಅಕ್ಕಂಗ? ಹ್ಞೂ, ಅವಳು ಒಂದು ಸ್ವಲ್ಪ ಫುಡ್ಡಿ ಕೇಂತಾಳೆ ಅಂದ್ಕೊಂಡು ಹಾಲು ಕೊಡು ಸ್ಟೈಲೇ ಬೇರೆ. ಕಮ್ಮ ಹಾಲು ಕುಡ್ದೆ ಹಂಗಮ್ಮ, ಚಮಚದಾಗ ಹಾಲು ಕೊಡ್ತಕಮ್ಮ. ಅಬ್ಬ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋಗಿ ಕಂದು ಮಾಡದ್ದ,
ಗಾಡಿ.
ಹತ್ತು ಹತ್ತು ಗಂಟೆ ರೆಡಿ ಆದ್ದು.
ಸಾಯಂಕಾಲ ನಾಲ್ಕು ಗಂಟೆಯಾರು ಇಲ್ಲೇ ಕೂತಿತ್ತು. ಸಾಯಂಕಾಲ ನಾಲ್ಕು ಗಂಟೆಯಾರು ಇಲ್ಲೇ ಹರಿತಿತ್ತು.
ಮೂರು ಗಂಟೆ ಓಪನ್.
ಮೂರು ಗಂಟೆ ಓಪನ್ ಕಾಣ್ತು, ಕಡೆ ಮೂರುವರೆ ಕಡೆ ತಿಂಡಿ ಮಾಡೋದು, ನಾಲ್ಕು ಗಂಟೆ ಆಯ್ತು ಈಗ ಹೊರಡುದು ಈಗ. ಅಪ್ಪಂಗಾರೆ
ಈಗ ಜಸ್ಟ್ ಮನೆಗೆ ಬಂತ.
ಭತ್ತ ಭತ್ತ ಎತ್ಕೊಂಡಿದೆ ಗಣಿ.
ಅಪ್ಪು ನಾವು ಅಪ್ಪು ಟೈಮಿಗೆ ಎತ್ಕೊಂಡಿದ ಅಲ್ಲಪ್ಪ?
ಅಲ್ಕ ಅಪ್ಪಲ್ಗ ಅವ ಹಾಯ್ ಮಾಡ.
ಅಪ್ಪು ಕರೆಕ್ಟ್ ಟೈಮಿಗೆ ಎದ್ದಿದ.
ಮತ್ತೆ ಯಾರು ಹೊಸರು ಬಂದ್ರೆ ಮರ್ಕೋದ ಅವರೊಟ್ಟಿಗೆ ಹಾತಿಲ್ಲ ಎರಟಿ ಅದೇ ಅಂತಿಲ್ಲ, ಎಲ್ಲ ರಟ್ಟೆ ಹಾರ್ತಾವ, ಎಲ್ಲ ರಟ್ಟಿ ಹಾರ್ತಾವ.
ಜಾನು
ಅಪ್ಪ ಹಾಯ್ ಮಾಡೊಂದು ಒಂದು ಹಾ ಮಾಡ, ಹಾ ಮಾಡು. ಹಾ ಪ್ರೋಟೀನ್ ಪೌಡರ್ ನಂದು ಕಾಣ ಕುಡುಕ ಅತ್ತ ಇಲ್ಲ ಮೇಲ್ ಮೇಲೆ ಬತ್ತ ಅಲ್ಲಪ್ಪ, ಕುಡುಕ ಅತ್ತ ಇಲ್ಲ ಮೇಲ್ ಮೇಲೆ ಬತ್ತ.
ಅದಕ್ಕೆ ಈಗ ಪಟ ಪಟ ಟೆಸ್ಟ್ ಮಾಡ್ಕೊಂಡು ಫಸ್ಟ್ ಟೆಸ್ಟ್ ಮಾಡ್ಕೊಂಡು.
ಹೊಸ ವಾಕರ್ ತಕ ಬಂದಿರಿ ಅತ್ತಿಗ ಅಪ್ಪಗ ಇಲ್ಲಿ ಕಾಣ ಕಂಬ ನಡಿ ನಡಿ ಓಡ ಹತ್ಲ ಓಡು. ಹಂಗ ಒಬ್ದ ಶೂ ಎಲ್ಲ ಈ ಕಣೆ ಶೂ
ಔಷಧಿ ಸಿಗಲ್ಲ.
ಪ್ರೋಟೀನ್ ಕುಡ್ಕಂಡು ಎತ್ ಟೇಸ್ಟ್ ಆಗಿತ್ತಾ? ಹಾ ಔಷಧಿಯಾ?
ನಿಮ್ಗೆ ಸ್ವಲ್ಪನೂ ಟೇಸ್ಟ್ ಇರ್ಲಿಯಾ?
ಕಲರ್ ಚೇಂಜ್ ಆಯ್ತು, ಪಿಂಕ್ ಕಲರ್ ಆಯ್ತು.
ಅಲ್ಲ, ನಿಮ್ಗೆ ಡ್ರೈ ಫ್ರೂಟ್ಸ್
ನಾನು ಹಾಂ ಏ ಲಗಿತ್ತಾ?
ಡ್ರೈ ಫ್ರೂಟ್ಸ್ ಇದೆ.
ಹಾಂ ಒಂಚೂರು ಲಗಿಲ್ಲ. ನಾ ಹೇಳಿದೆ ಚಾಕ್ಲೇಟ್ ಫ್ಲೇವರ್ ತಗೊಂಡು.
ಚಾಕ್ಲೇಟ್ ಚಾಕ್ಲೇಟ್ ಲೈಕ್ ಅಂತ ಇಲ್ಲ.
ಅಂತೂ ಇಂತೂ ಎರಡು ದಿನದಿಂದ ಹುಡುಕಿ ಹುಡುಕಿ ಯಾವುದೋ ಒಂದು ಸೆಲೆಕ್ಟ್ ಮಾಡಿ ತಗೊಬಂತ.
ಸೊ ಇವತ್ತಿನ ವಿಡಿಯೋ
ಇದ್ರಾಗೆ ಗ್ರೋತರ್ ಸಾಕನ್ ಬೇಡ್ಕಂತಿತ್ತಿ ಅವ್ರ ಹತ್ರ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ.
ಈಗ ಎಂಡ್ ಮಾಡ್ತಿತ್ತು.
ಈ ವಿಡಿಯೋ
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಮುಂದೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತಾ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.